ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಾಂಧವರಿಗೆ ಶರಣು ಶರಣಾರ್ಥಿ. ಅರಿತ ನುರಿತ ಭವಿತವನ್ನು ವಚಿಸುವ ಗೋಚರ ವಿಚಾರಧಾರೆಗಳ ಸಂಸ್ಕಾರ ಭರಿತ ಕಾರ್ಯಕ್ರಮವಾದ ಅನುಭವ ಗೋಷ್ಠಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಹನ್ನೆರಡನೇ ಶತಮಾನದಲ್ಲಿ ಶರಣರಿಂದ ಸ್ಥಾಪಿತವಾದಂತಹ ಅನುಭವ ಮಂಟಪದ ಮುಖೇನ ಲೋಕ ಕಲ್ಯಾಣ ಚಿಂತನೆಗಳು ಹೇಗೆ ಒಡಮೂಡಿ ಬಂದವೋ ಹಾಗೆ ಈ ನಮ್ಮ ಅನುಭವಗೋಷ್ಠಿ ವೇದಿಕೆಯ ಮುಖೇನ ಸಮಾಜ ಕಲ್ಯಾಣ ಚಿಂತನೆಗಳು ಸಾಗಿ ಬರ್ತಾ ಇದೆ. ಇಂತಹ ಸುಸ್ಥಿರ ಸಮಾಜಕ್ಕೆ ಅಗತ್ಯವಾದಂತಹ ಪೂರಕವಾದಂತಹ ಚಿಂತನೆಗಳನ್ನು ಹೊರಹೊಮ್ಮಿಸುವಂತಹ ಅನುಭವಗೋಷ್ಠಿ ಕಾರ್ಯಕ್ರಮದಲ್ಲಿ ಹಲವಾರು ವಿಚಾರಗಳು ಚರ್ಚೆಗೆ ಒಳಪಡ್ತಾ ಬಂದಿದೆ. ಇಂದಿನ ನಮ್ಮ ಅನುಭವಗೋಷ್ಠಿಯ ಈ ವೇದಿಕೆಯಲ್ಲಿ ಚರ್ಚೆಗೆ ಒಳಪಟ್ಟಿರುವಂತಹ ವಿಷಯ ಯಾವುದು ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ? ಒಂದು ಸುಳಿವು. ಕನ್ನಡ ರೋಮಾಂಚನವೀ ಕನ್ನಡ, ಕರುನಾಡ ಮಣ್ಣಿದು ಕಸ್ತೂರಿ ನುಡಿದು, ಚಿಂತಿಸು ವಂದಿಸು ಪೂಜಿಸು ಪೂಜಿಸು, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಕನ್ನಡ ಅಂದ ತಕ್ಷಣ ಎಲ್ಲರ ಮುಖದಲ್ಲೂ ಒಂದು ಮಂದಹಾಸ ಮೂಡ್ತಾ ಇದೆ. ಅಂದರೆ ನಿಮ್ಮ ಮಂದಹಾಸವನ್ನು ನೋಡಿದಾಗಲೇ ಗೊತ್ತಾಗ್ತಿದೆ ಇವತ್ತಿನ ಚರ್ಚಾ ವಿಷಯ ಏನು ಅಂತ ನಿಮ್ಗೆಲ್ರಿಗೂ ತಿಳಿದಿದೆ ಅಂತ. ಆದರೂ ಒಮ್ಮೆ ನಾನು ಹೇಳ್ತಾ ಇದ್ದೀನಿ, ಇವತ್ತಿನ ನಮ್ಮ ಅನುಭವಗೋಷ್ಠಿ ಈ ವೇದಿಕೆಯಲ್ಲಿ ಚರ್ಚೆಗೆ ಒಳಪಡ್ತಾ ಇರುವಂಥ ವಿಷಯ ಕನ್ನಡ ಭಾಷಾ ಉಳಿವಿಗೆ ಕಾನೂನು ಬೇಕಾ ಅಥವಾ ಭಾಷಾ ಪ್ರೀತಿಯೊಂದೇ ಸಾಕಾ ಅನ್ನೋ ಒಂದು ವಿಚಾರವನ್ನು ನಿಮ್ಮೆಲ್ಲರೆದುರು ಇವತ್ತು ನಾವು ಚರ್ಚೆಗೆ ಒಳಪಡಿಸ್ತಾ ಇದ್ದೀವಿ. ಇಂದಿನ ಈ ಚರ್ಚೆಯಲ್ಲಿ ವಿಷಯ ಮಂಡನೆ ಮಾಡಲು ಆಗಮಿಸಿರುವಂತಹ ಅತಿಥಿಗಳನ್ನು ನಮ್ಮ ವೇದಿಕೆಗೆ ಆಹ್ವಾನಿಸುತ್ತಾ ಕಾರ್ಯಕ್ರಮವನ್ನು ಆರಂಭಿಸೋಣ. ಬನ್ನಿ, ಮೊದಲಿಗೆ ಅತಿಥಿಗಳ ಪರಿಚಯವನ್ನು ಮಾಡಿಕೊಳ್ತಾ ಅವರನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸೋಣ. ಕನ್ನಡ ಭಾಷಾ ಉಳಿವಿಗೆ ಭಾಷಾ ಪ್ರೀತಿಯೊಂದೇ ಸಾಕು, ಯಾವ ಕಾನೂನಿನ ಅಗತ್ಯವೂ ಇಲ್ಲ ಅನ್ನೋ ಒಂದು ವಿಚಾರವನ್ನ ಮಂಡನೆ ಮಾಡಲಿಕ್ಕೆ ನಮ್ಮ ಮುಂದೆ ಈರ್ವರು ಅತಿಥಿಗಳು ಆಗಮಿಸಿದ್ದಾರೆ. ಶ್ರೀಯುತ ಕೊಟ್ರೇಶ್ ಎಸ್ ಉಪ್ಪಾರ್, ಶಿಕ್ಷಕರು, ಸಾಹಿತಿಗಳು, ಆಧುನಿಕ ವಚನಕಾರರು ಹಾಗೂ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಸಂಸ್ಥಾಪಕರು, ಹಾಸನ. ಇವರಿಗೆ ಶ್ರೀ ಬಸವ ವಾಹಿನಿಯ ವತಿಯಿಂದ ಹಾಗೂ ಅನುಭವಗೋಷ್ಠಿ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಹಾಗೂ ಶರಣು ಶರಣಾರ್ಥಿ.
ಶರಣ ಶರಣ.
ಇದೇ ವಿಚಾರವಾಗಿ ಕನ್ನ ಕನ್ನಡ ಭಾಷಾ ಉಳಿವಿಗೆ ಯಾವ ಕಾನೂನಿನ ಅಗತ್ಯವೂ ಇಲ್ಲ, ನಮ್ಮೊಳಗಡೆ ಕನ್ನಡ ಭಾಷಾ ಪ್ರೀತಿಯೊಂದಿದ್ದರೆ ಅದೇ ಸಾಕು ಅನ್ನೋ ಒಂದು ವಿಚಾರವನ್ನು ನಿಮ್ಮ ಮುಂದೆ ಮಂಡನೆ ಮಾಡಲಿಕ್ಕೆ ಆಗಮಿಸಿರುವಂತಹ ಮತ್ತೋರ್ವ ಅತಿಥಿಗಳು ಶ್ರೀಮತಿ ಕವಿತಾ ಸಾರಂಗಮಠ, ಲೇಖಕಿ ಮತ್ತು ಉಪನ್ಯಾಸಕರು, ಎಸ್ ಜೆ ಎಂ ವಿ ಮಹಿಳಾ ಮಹಾವಿದ್ಯಾಲಯ, ರಾಣೆಬೆನ್ನೂರು ಅವರಿಗೂ ಕೂಡ ಶ್ರೀ ಬಸವ ವಾಹಿನಿಯ ಪರವಾಗಿ ಹಾಗೂ ಈ ಅನುಭವಗೋಷ್ಠಿ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಹಾಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಕನ್ನಡ ಭಾಷಾ ಉಳಿವಿಗೆ ಮನದಲ್ಲಿ ಬರೀ ಪ್ರೀತಿ ಒಂದಿಟ್ಕೊಂಡು ಹೋರಾಟ ಮಾಡಿದ್ರೆ ಸಾಲದು, ಅದಕ್ಕೆ ತಕ್ಕದಾದಂತಹ ಕಾನೂನುಗಳನ್ನು ರಚಿಸಬೇಕು. ಕಾನೂನುಗಳೇ ಭಾಷೆಯನ್ನು ಉಳಿಸುವಂತಹ ಆಯುಧಗಳಾಗಿ ಮಾರ್ಪಡುತ್ತೆ. ಹಾಗಾಗಿ ಕನ್ನಡ ಭಾಷಾ ಉಳಿವಿಗೆ ಕೇವಲ ಪ್ರೀತಿಯಷ್ಟೇ ಸಾಲದು, ಕಾನೂನು ಬೇಕೇ ಬೇಕು ಅನ್ನೋವಂಥ ಒಂದು ವಿಚಾರವನ್ನು ನಿಮ್ಮ ಮುಂದೆ ಮಂಡನೆ ಮಾಡಲಿಕ್ಕೆ ಈರ್ವರು ಅತಿಥಿಗಳು ನಮ್ಮ ವೇದಿಕೆಯಲ್ಲಿದ್ದಾರೆ. ಶ್ರೀಮತಿ ಡಾಕ್ಟರ್ ಹಸೀನಾ ಹೆಚ್ ಕೆ, ಸಂಶೋಧನಾ ಮತ್ತು ಬೋಧನಾ ಸಹಾಯಕರು, ಕುವೆಂಪು ವಿಶ್ವವಿದ್ಯಾಲಯ, ಶಿವಮೊಗ್ಗ ಅವರಿಗೆ ಕಾರ್ಯಕ್ರಮಕ್ಕೆ ಶ್ರೀ ಬಸವ ವಾಹಿನಿಯ ವತಿಯಿಂದ ಹಾಗೂ ಅನುಭವಗೋಷ್ಠಿ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಹಾಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು.
ಇದೇ ವಿಚಾರವಾಗಿ ಅಂದರೆ ಕನ್ನಡ ಭಾಷಾ ಉಳಿ ಉಳಿವಿಗೆ ಕೇವಲ ಪ್ರೀತಿಯೊಂದೇ ಸಾಲದು, ಕಾನೂನು ಬೇಕೇ ಬೇಕು ಅನ್ನೋ ಒಂದು ವಿಚಾರವನ್ನು ತಮ್ಮ ಮುಂದೆ ಮಂಡನೆ ಮಾಡಲು ಮತ್ತೋರ್ವ ಅತಿಥಿಗಳು ನಮ್ಮ ಮುಂದೆ ಇದ್ದಾರೆ. ಶ್ರೀಮತಿ ದ್ರಾಕ್ಷಾಯಿಣಿ ಉದಗಟ್ಟಿ, ಸಾಹಿತಿಗಳು, ಶಿಕ್ಷಕರು, ಶ್ರೀ ವಿದ್ಯಾನಿಧಿ ವಿದ್ಯಾಲಯ, ರಾಣೆಬೆನ್ನೂರು ಅವರಿಗೂ ಕೂಡ ಶ್ರೀ ಬಸವ ವಾಹಿನಿಯ ವತಿಯಿಂದ ಹಾಗೂ ಅನುಭವಗೋಷ್ಠಿ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಹಾಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ಮೇಡಮ್.
ಪ್ರಿಯ ವೀಕ್ಷಕರೇ, ಕನ್ನಡ ಅಂದ ಕೂಡಲೇ ಮೈ ಮನಗಳಲ್ಲೆಲ್ಲ ರೋಮಾಂಚನ ಉಂಟಾಗುತ್ತೆ. ಯಾಕೆಂದರೆ ಕನ್ನಡಕ್ಕೆ ಆ ಶಕ್ತಿ ಇದೆ. ಕನ್ನಡದ ನುಡಿಯನ್ನು ಕಸ್ತೂರಿಗೆ ಹೋಲಿಕೆ ಮಾಡಲಾಗ್ತಿದೆ. ಹಾಗಾಗಿ ಅಂತಹ ಶ್ರೇಷ್ಠ ನುಡಿಯ ನುಡಿಯ ಸ್ಥಾನವನ್ನು ಹೊಂದಿರುವಂತಹ ಕನ್ನಡ ಇಂದು ಎಲ್ಲೋ ಒಂದು ಕಡೆ ಅಳಿತಾ ಬಂದಿದೆ ಅಂದರೆ ನಿಜಕ್ಕೂ ಅದು ವಿಷಾದನೀಯ ಅಂತಲೇ ಹೇಳ್ಬೋದು. ನಮ್ಮ ಕರುನಾಡಿನಲ್ಲೇ ಕನ್ನಡಿಗರಾಗಿದ್ದುಕೊಂಡೇ ಕನ್ನಡವನ್ನು ಮಾತನಾಡಲಿಕ್ಕೆ ಹಿಂಜರಿಯುವಂತಹ ಕೆಲವು ಹೀನ ಮನಗಳು ನಮ್ಮ ನಡುವೆಯೇ ಇರೋದು ನಿಜಕ್ಕೂ ಶೋಚನೀಯ ಅಂತ ನಾನು ಹೇಳ್ತೀನಿ. ಅಂಥವರಿಗೆಲ್ಲ ಇದೊಂದು ಪಾಠ ಆಗುತ್ತೆ. ಈ ನಮ್ಮ ವೇದಿಕೆಯ ಚರ್ಚಾ ವಿಷಯ ಒಂದು ಮಾದರಿಯಾಗಿ, ಸ್ಫೂರ್ತಿಯಾಗಿ ಎಲ್ಲ ಕನ್ನಡಿಗರ ಕೆಚ್ಚೆದೆಯಲ್ಲಿ ಕಿಚ್ಚನ್ನು ಹೆಚ್ಚಿಸುವಂತಹ ಒಂದು ಕಾರ್ಯಕ್ರಮವಾಗುತ್ತೆ ಅಂತ ಭಾವಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡೋಣ. ಸರ್, ಕನ್ನಡ ಭಾಷಾ ಉಳಿವು ಅಂದರೆ ಉಳಿವು ಅನ್ನೋ ಒಂದು ಪದನ ನಾವು ಬಳಕೆ ಮಾಡ್ತಾ ಇದ್ದೀವಿ ಅಂದರೆ ಕನ್ನಡ ಎಲ್ಲೋ ಅಳಿವಿನ ಅಂಚಿಗೆ ಬರ್ತಾ ಇದೆಯೇನೋ ಅಂತ ಒಂದು ಸಂಗತಿ ನಮ್ಮ ತಲೆಯಲ್ಲಿ ಓಡುತ್ತೆ. ಈ ಕನ್ನಡ ಅಳಿತಾ ಇರುವಂಥ ಒಂದು ಭಾಷೆ ಆಗಿರೋದ್ರಿಂದ ಅದನ್ನು ಉಳಿಸ್ಬೇಕು, ಅದರ ಬೇರು ಗಟ್ಟಿಯಾಗಬೇಕು ಅಂತ ನಾವು ಹೋರಾಟ ಮಾಡೋದಾದರೆ ಕಾನೂನು ಅನ್ನೋ ಆಯುಧವನ್ನು ಇಟ್ಕೊಂಡು ಹೋರಾಟ ಮಾಡಬೇಕಾ, ಅಥವಾ ಪ್ರೀತಿಯಿಂದ ಆ ಭಾಷೆಯ ಉಳಿವಿಗೆ ನಾವು ಒಂದು ಸಹಕಾರಿಯಾಗುತ್ತಾ? ಹೇಗೆ ಇದನ್ನು ನೀವು ಮಂಡನೆ ಮಾಡ್ತೀರಾ?
ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ಇವತ್ತೊಂದು ಒಳ್ಳೆಯ ವಿಷಯದ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ನೀವು ಮಾತಾಡ್ತಾ ಹೇಳ್ತಾ ಇದ್ದೀರಿ ಕನ್ನಡ ಭಾಷೆ ಅಳಿತಾ ಇದೆ ಅಂತ. ಖಂಡಿತ ಸಾಧ್ಯ ಇಲ್ಲ. ಯಾಕೆಂದರೆ ಎರಡೂವರೆ ಸಾವಿರ ವರ್ಷಗಳ ಐತಿಹ್ಯ ಹೊಂದಿರತಕ್ಕಂಥ ಈ ಕನ್ನಡ ನಮ್ಮ ಭಾಷಾ ಪರಂಪರೆ ಇವತ್ತು ನಿನ್ನೆದಲ್ಲ ಅಳಿಲಿಕ್ಕೆ. ಇದು ನಶಿಸಲ್ಲ, ಸಾವಿರಾರು ವರ್ಷಗಳ ಒಂದು ಐತಿಹ್ಯವನ್ನು ಹೊಂದಿರತಕ್ಕಂಥದ್ದು.
ಸಾವಿರಾರು ವರ್ಷಗಳ ಇತಿಹಾಸ. ಹ್ಮ್ ಹೌದು.
ಭಾಷೆಯನ್ನು ಬಳಸುವಲ್ಲಿ ನಾವು ದಾರಿ ತಪ್ತಾ ಇದ್ದೇವೆ. ಬಳಸಬೇಕು, ನಾವು ಬೆಳೆಸಬೇಕಾಗಿಲ್ಲ.
ಹ್ಮ್
ಸುದೀರ್ಘವಾದಂಥ ಇತಿಹಾಸವನ್ನು ಹೊಂದಿರತಕ್ಕಂಥ ಭಾಷೆಯನ್ನು ನಾವು ಬಳಸುವಲ್ಲಿ ಈಗ ಮೀನಮೇಷ ಎಣಿಸ್ತಾ ಇದ್ವಿ.
ಹಾ ಹೌದು.
ಭಾಷೆಯನ್ನು ಬಳಸಬೇಕು. ಒಂದು ಕಡೆ ಕುವೆಂಪು ಹೇಳ್ತಾರೆ, ಕನ್ನಡ ಏನೇ ಕುಣಿದಾಡುವುದೆನ್ನೆದೆ, ಕನ್ನಡ ಏನೇ ಕಿವಿ ನಿಮಿರುವುದು, ಕಾಮನ ಬಿಲ್ಲನ್ನು ಕಾಣುವ ಕಿವಿಯೊಳು ತೆಕ್ಕನೆ ಮನ ಮೈ ಮರೆಯುವುದು, ಕನ್ನಡ ಕನ್ನಡ ಹಾಸವಿಗನ್ನಡ, ಕನ್ನಡದಲ್ಲಿ ಅರಿ ಬರೆಯುವನು, ಕನ್ನಡದಲ್ಲಿ ಹರತಿರಿಯುವನು ಅಂತ. ಕನ್ನಡ ಭಾಷೆಯ ಬಗ್ಗೆ, ಭಾಷಾ ಸೊಗಡಿನ ಬಗ್ಗೆ ಕುವೆಂಪು ಬಹಳ ಕನ್ನಡ ಇವತ್ತು ನಮ್ಮ ಅನಿಸುತ್ತೆ. ನವೆಂಬರ್ ಬಂದರೆ ಮಾತ್ರ ಅಲ್ಲ, ಕನ್ನಡ ನಾಡು ನುಡಿ ಬಂದಂಥ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ಅಕ್ಕಿಚ್ಚು ಬಂದುಬಿಡುತ್ತೆ. ನಾಡು ನುಡಿಯ ಒಂದು ಆ ಗೌರವ, ಆ ಭಾವನೆ, ನಾಡಾಭಿಮಾನ ಏನಿರುತ್ತೆ ಅದು ಸಹಜವಾಗಿ ಬರುತ್ತೆ.
ಹ್ಮ್
ಅದಕ್ಕಾಗಿ ಒಂದು ಕಡೆ ಕವಿರಾಜ ಮಾರ್ಗಕಾರ ಹೇಳ್ತಾನೆ, ಕನ್ನಡ ಕನ್ನಡ ಅಂದ್ರೇನು, ಕನ್ನಡ ನಾಡು ಅಂದ್ರೇನು, ಕನ್ನಡಿಗರು ಅಂದ್ರೆ ಏನೆಂಬುದು ಬಹಳ ಮನೋಜ್ಞವಾಗಿ ಒಂದು ಒಂದೇ ಒಂದು ಚಿಕ್ಕ ಪದ್ಯದಲ್ಲಿ ಕನ್ನಡ ನಾಡುನುಡಿಯ ಬಗ್ಗೆ ಹೇಳ್ತಾನೆ. ಒಂದು ಕಡೆ ಅವ್ರು ಹೇಳ್ತಾರೆ, ಸುಭಟರ್ಕಳ್, ಕವಿಗಳ್, ಸುಪ್ರಭುಗಳ್, ಚೆಲ್ವರ್ಕಳ್, ಅಭಿಜನರ್ಕಳ್, ಗುಣಿಗಳ್ ಗುಣಿಗಳ್, ಅಭಿಮಾನಿಗಳ್, ಅತ್ಯುಗ್ರರ್, ಗಂಭೀರ ಚಿತ್ತರ್, ವಿವೇಕಿಗಳ್, ನಾಡವರ್ಗಳ್ ಅಂತಂದು ಹತ್ತು ಗುಣಲಕ್ಷಣಗಳನ್ನು ಕನ್ನಡ ನಾಡು ಮತ್ತು ಕನ್ನಡಿಗರ ಬಗ್ಗೆ ಹೇಳ್ತಾರೆ ಅವರು.
ಹೌದು.
ನೋಡಿ, ಇದು ಒಂದು ಚಿಕ್ಕದ ಪದ್ಯ ಇದ್ನಂದ್ರೆ ಸುಭಟರ್ಕಳ್ ಅಂತ ಒಂದು ಪದವನ್ನು ಬಳಸ್ತಾರೆ ಪ್ರಾರಂಭವಾಗಿ ಕವಿರಾಜ ಮಾರ್ಗಕಾರ.
ಹ್ಮ್
ಸುಭಟರ್ಕಳ್ ಅಂತಂತಂದ್ರೆ ಕನ್ನಡಿಗರು ಜನ್ಮತಃ ಕಲಿಗಳು ಅಂತ, ಭಟರು ಅಂತ, ಯೋಧರು ಅಂತ ಅಂತ ಇಲ್ಲಿ ಸಾಮಾನ್ಯ ಪ್ರಜೆಗಳಿಂದ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಉದ್ಭವ ಆಗಿದ್ದಾವೆ ಕನ್ನಡ ನಾಡಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಭಾಷಾ ಉಳುವಿಗೆ ಹಿಂದಿನಿಂದ ಈ ಎರಡೂವರೆ ಸಾವಿರ ವರ್ಷಗಳ ಐತಿಹ್ಯವನ್ನು ಹೊಂದಿರತಕ್ಕಂಥ ನಮ್ಮ ಭಾಷೆಗೆ ಹಿಂದೆ ಕಾನೂನು ಇತ್ತ?
ಇಲ್ಲ.
ಈ ಸ್ವತಂತ್ರ ಭಾರತದ ನಂತರ ಇವಾಗಲೂ ಇಲ್ಲ, ಈಗ ಇತ್ತೀಚಿನ ಹತ್ತಾರು ವರ್ಷಗಳಲ್ಲಿ ಕಾನೂನು ಬಗ್ಗೆ ಮಾತಾಡ್ತೀವಿ.
ಹೌದು.
ಭಾಷಾ ಪರಂಪರೆ ಸಹಜವಾಗಿ ಬೆಳೆದು ಬಂದಿರತಕ್ಕಂಥದ್ದು. ಹೇಳ್ತಾನೆ ಕವಿರಾಜ ಮಾರ್ಗಕರ ಸೋ ಭಟಾರ್ ಕಳ್ಳಂತಾರೆ. ಅಂದ್ರೆ ಸಹಜವಾಗಿ ಒಬ್ಬ ಯೋಧನ ಶಕ್ತಿ ಕನ್ನಡಿಗನಲ್ಲಿದೆ ಅನ್ನೋದಕ್ಕೆ ಒಬ್ಬ ಸಾಮಾನ್ಯ ಆದಂಥ ಅಕ್ಕಬುಕ್ಕರಿಂದ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗುತ್ತೆ.
ಹ್ಮ್
ಒಬ್ಬ ಸಾಮಾನ್ಯ ಯೋಧನಾದ ಸಂಗೊಳ್ಳಿ ರಾಯಣ್ಣನಿಂದ ಕನ್ನಡ ನಾಡು ಸಂರಕ್ಷಣೆ ಆಗುತ್ತೆ. ಒಬ್ಬ ಕಾವಲುಗಾರನ ಹೆಂಡತಿ ಸಾಮಾನ್ಯ ಮಹಿಳೆ ಓಬವ್ವನಿಂದ ಇಡೀ ಒಂದು ಕೋಟೆ ಸಂರಕ್ಷಣೆ ಆಗುತ್ತೆ. ಅಂದ್ರೆ ಜನಸಾಮಾನ್ಯರಲ್ಲಿ ಒಂದು ಯೋಧನ ಶಕ್ತಿ ಇದೆ ಎಂಬುದನ್ನು ಕವಿರಾಜ ಮಾರ್ಗಕಾರ ಒಂಬತ್ತನೇ ಶತಮಾನದಲ್ಲಿ ಹೇಳಿದ್ದಾನೆ. ಈಗಲ್ಲ, ಈಗಿಂದಲ್ಲ ಇದು.
ಹೌದು ಹೌದು. ಹ್ಮ್
ಹನ್ನೊಂದನೇ ಮುಂದೆ ಹೇಳ್ತಾನೆ ಕವಿಗಳು ಅಂತ ಹೇಳ್ತಾರೆ.
ಹೌದು.
ಕನ್ನಡಿಗರು ಸಹಜ ಕವಿಗಳು. ಕವಿತ್ವವನ್ನು ಜನ್ಮತಃ ಬಂದಿರತಕ್ಕಂಥದ್ದು ಅಂತಂದು ಇಲ್ಲಿ ಕವಿರಾಜ ಮಾರ್ಗಕರ ಹೇಳ್ತಾನೆ.
ಜನ್ಮತಃ. ಹೌದು ಹೌದು.
ಇಲ್ಲಿ ಬಹುಶಃ ನೋಡಿ, ನಮ್ಮ ಜನಪದರು ಪೂರ್ವಜ ನಮ್ಮ ಅಜ್ಜ ಅಜ್ಜಿಯರು ಯಾರು ಯಾವ ಓದ್ಯಾರಲ್ಲ, ಪಿ ಎಚ್ ಡಿ ಮಾಡಿದಾರಲ್ಲ, ಶಾಲಾ ಕಾಲೇಜಿಗೆ ಹೋದಾರಲ್ಲ, ಅದ್ಭುತವಾದಂಥ ಸಾಹಿತ್ಯವನ್ನು ತ್ರಿಪದಿಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ.
ಹ್ಮ್. ಹೌದು.
ಅವ್ರು ಹೇಳ್ತಾರೆ, ಕುರುತೋದದೆ ಎಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳಂತ ಒಂದು ಕಡೆಗೆ ಹೇಳ್ತಾರೆ, ಇದೇ ಕವಿರಾಜ ಮಾರ್ಗ.
ಹ್ಮ್ ಹ್ಮ್
ಅದಕ್ಕಾಗಿ ವಿಶೇಷವಾಗಿ ಅಧ್ಯಯನ ಮಾಡದೇ ಇದ್ರು ಕನ್ನಡ ಕಾವ್ಯ ಪ್ರಯೋಗದಲ್ಲಿ ಕನ್ನಡಿಗರು ಶ್ರೇಷ್ಠರು ಅನ್ನೋದು ಕೇಳ್ತಾರೆ ಅವರು.
ಹ್ಮ್
ಆಮೇಲೆ ಸುಪ್ರಭುಗಳಂತ ಹೇಳ್ತಾರೆ, ಒಳ್ಳೊಳ್ಳೆ ರಾಜರುಗಳನ್ನು ಕೊಟ್ಟದ್ದು.
ಹ್ಮ್
ಕದಂಬರಲಿಂದ ಪ್ರಾರಂಭವಾದಂಥ ನಮ್ಮ ಒಂದು ಕನ್ನಡ ನಾಡು ನುಡಿ ಮೈಸೂರು ಅರಸರವರೆಗೂ ಸಾಕಷ್ಟು ರಾಜಮನೆತನಗಳನ್ನು ಕಂಡಿದೆ.
ಹ್ಮ್
ಒಳ್ಳೊಳ್ಳೆ ರಾಜ ಪ್ರಭುಗಳು ಇಲ್ಲಿ ಬಂದು ಹೋಗಿದ್ದಾರೆ, ನಾಡು ನುಡಿಗಾಗಿ ಸಾಮ್ರಾಜ್ಯವನ್ನು ಕಟ್ಟಿದ್ದಾರೆ, ಅವರ ಜೀವನವನ್ನು ತೇದಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಚೆಲ್ವರ್ ಕಳ್ಳಂತ ಹೇಳ್ತಾನೆ ಒಂದು ಕಡೆ, ಕನ್ನಡಿಗರು ಬಹಳ ಸುಂದರರು ಅಂತ. ನಾವು ಇಡೀ ದಕ್ಷಿಣ ಭಾರತದಲ್ಲಿ ಇತ್ತ ಕಪ್ಪು ಅಲ್ಲದ ಇತ್ತ ಬಿಳುಪು ಅಲ್ಲದ ಗೋಧಿ ಬಣ್ಣದ ಚೆಲ್ವರ್ ಕಳ್ಳ ಅಂತಂದು ಒಂದು ಪದವನ್ನು ಕನ್ನಡಿಗರ ಬಗ್ಗೆ ಬಳಸ್ತಾನೆ.
ಹ್ಮ್ ಹ್ಮ್ ಚೆಲುವುಳ್ಳ. ಹ್ಮ್. ಹೌದು. ಹ್ಮ್
ಮತ್ತೆ ಅಭಿಜನರ್ ಕಳ್ಳ ಅಂದ್ರೆ ಶಿಷ್ಟರು, ನಾವು ಕನ್ನಡಿಗರು ಅಂತಂದ್ರೆ ಶಿಷ್ಟರು ಎಂಬ ಪದವನ್ನು ಬಳಸ್ತಾನೆ.
ಹ್ಮ್ ಹ್ಮ್
ಗುಣಿಗಳು, ನಾವು ಒಳ್ಳೆಯ ಗುಣವಂತರು ಕನ್ನಡಿಗರು ಅಂತ ಬಳಸ್ತಾನೆ. ಅಭಿಮಾನಿಗಳು, ನಾನು ನಾಡು ನುಡಿ ಬಂದಾಗ ಹೇಳ್ತಾ ಇದ್ದೇನೆ, ಇವತ್ತು ಗಡಿ ವಿವಾದಗಳು ನಡೀತಾ ಇದ್ದಾವೆ, ಬೆಳಗಾವಿ ಗಡಿ ವಿವಾದ ನಡೀತಾ ಇದೆ, ಈ ಕಡೆ ಬಂದರೆ ಮಂಗಳೂರು ಕಾಸರಗೋಡ್ದು ನಮಗೆ ಅಲ್ಲಿ ಗಡಿ ವಿವಾದ ಇದ್ದಿತ್ತೆ, ಆಂಧ್ರ ಕಡೆಗೆ ಹೋದರೆ ಬಳ್ಳಾರಿ ರಾಯಚೂರು ಕಡೆ ಗಡಿ ವಿವಾದ ಇದೆ, ಭಾಷಾ ವಿವಾದಗಳು ಇದ್ದಾವೆ.
ಹ್ಮ್
ಭಾಷಾ ವಿವಾದ ಬಂದಾಗ ಇಲ್ಲಿ ಮತ್ತೆ ಕಾರ್ಯಕ್ಷೇತ್ರವನ್ನು ಹೊರತಾಗಿಯೂ ಎಲ್ಲ ಕನ್ನಡಿಗರು ಸಹ ಇಲ್ಲಿ ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ಇಲ್ಲಿ ಯಾವುದೇ ಕಾನೂನು ಬೇಕಾಗಿಲ್ಲ, ಕನ್ನಡ ಎಂಬ ಒಂದು ಪ್ರಜ್ಞೆ ಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಬಹುಮುಖ್ಯವಾಗಿ ಕನ್ನಡ ಒಂದು ಭಾಷಾ ಉಳಿವಿಗೆ ಕನ್ನಡತ್ವ ಮತ್ತು ಕರ್ನಾಟಕತ್ವದ ಒಂದು ಪ್ರಜ್ಞೆ ಬೇಕು.
ಹ್ಮ್ ಹ್ಮ್
ಆ ಪ್ರಜ್ಞೆ ಪ್ರತಿಯೊಬ್ಬ ಕನ್ನಡಿಗನಲ್ಲಿದೆ. ಇದು ಕಾನೂನೇ ಬೇಕು ಅಂತ ಏನಿಲ್ಲ. ಮುಂದುವರೆದವರು ಹೇಳ್ತಾರೆ ಇನ್ನೊಂದು ಕಡೆ ಅತ್ಯುಗ್ರರೆಂಬ ಒಂದು ಪದವನ್ನ ಬಳಸ್ತಾನೆ ಅಲ್ಲಿ ಕವಿರಾಜ ಮಾರ್ಗಕಾರ.
ಹ್ಮ್ ಹ್ಮ್
ಕನ್ನಡಿಗರು ಅಂತಂದ್ರೆ ಬರೇ ಶಾಂತ ಸ್ವಭಾವದರಲ್ಲ, ಬರೇ ಗುಣಿಗಳು ಕವಿಗಳು ಅಂತ ಅತ್ಯುಗ್ರರು ಅನ್ನೋದಕ್ಕೆ ಅದಕ್ಕೆ ಇನ್ನೊಂದು ಒಂದು ಕಪ್ಪ್ಯಾರ ಭಟ್ಟನ ಶಾಸನದಲ್ಲಿ ಒಂದು ಬರುತ್ತೆ, ಆ ಯಾವುದು ಸಾಧುಗೆ ಸಾಧು ಮಾಧುಗೆ ಮಾಧುರ್ಯಂ ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಅಂತಂತಂದು.
ಹ್ಮ್ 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 ಅಂದ್ರೆ ಸುಮ್ಮನೆ ಕೂತಿದ್ರೆ.
ಅದೇ ಸಾಧುಗೆ ಸಾಧು ಇದ್ರೆ ಸಾಧು, ಮಾಧುರ್ಯ ಹೆಂಗೆ ಮಧುರವಾಗಿ ಯಾರು ಮಾತಾಡ್ತಾರೆ ಅವರಿಗೆ ನಾವು ಮಧುರವಾಗಿ ಮಾತಾಡ್ತೀವಿ.
ಹಾ. ಹ್ಮ್ ಹ್ಮ್ ಹ್ಮ್.
ಬಾದಿಪ್ಪ ಕಲಿಗೆ ಯಾರಾದರೂ ಸುಖ ಸುಮ್ಮನೆ ಜಗಳ ಮಾಡ್ಕೊಂಡ್ ಬರ್ತಾರೆ ಅಂತಂದ್ರೆ ಅವರಿಗೆ ಉಗ್ರರಾಗಿ ನಾವು ಕಾಣ್ತೀವಿ.
ಹೌದು, ಹಿಂದಿರುಗಿಸಿ ಉಗ್ರರಾಗ್ತೀವಿ ಅಂತ. ಹೌದು
ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್, ಕೃಷ್ಣನ ಅವತಾರವೇ ಹೊರತು ಬೇರೆ ಅಲ್ಲ ಅಂತ.
ಹೌದು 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 ಹೌದು. ಕನ್ನಡಿಗರು ಅಂದ್ರೆ ಹುಟ್ಟುತ್ತಲೇ ಹಲವಾರು ಗುಣಗಳನ್ನ ಹೊಂದ್ಕೊಂಡು ಬಂದಿದ್ದಾರೆ ಅಂತ.
ಹಿಂಗೆ ಕನ್ನಡ ನಾಡುನುಡಿ ಬಗ್ಗೆ ಹೌದು, ಇಂಥ ಒಂದು ಕನ್ನಡಿಗರಿಗೆ ಕಾನೂನಿನ ಅವಶ್ಯಕತೆ ಇಲ್ಲ, ಒಂದು ಭಾಷಾ ಪ್ರೇಮ ಒಂದು ಸಾಕು ಅಂತ ನನ್ನ ವಾದ.
ಹ್ಮ್. ಪ್ರೀತಿ ಸಾಕು ಅಂತ. ಹೌದು, ಕನ್ನಡಿಗರು ಅಂದ್ರೆ ಹುಟ್ಟುತ್ತಾನೆ ದಶಗುಣಗಳನ್ನ ಹೊಂದಿ ಹುಟ್ಟಿರೋ ಅಂಥವ್ರು ಅನ್ನೋದಕ್ಕೆ ಕೊಟ್ರೆ ಸರ್ ಅವರು ತುಂಬಾ ಚೆನ್ನಾಗಿ ಕವಿರಾಜ ಮಾರ್ಗದಲ್ಲಿ ಇರುವಂತಹ ನುಡಿಗಳನ್ನ ತುಂಬ ಸರಳವಾಗಿ, ಸುಲಲಿತವಾಗಿ, ಸೊಗಸಾಗಿ ಎಲ್ರಿಗೂ ತಿಳಿಸ್ಕೊಟ್ಟಿದ್ದಾರೆ. ತಮ್ಮ ಒಂದು ವಿಷಯ ಮಂಡನೆ ಹೇಗಿದೆ? ಆ ಭಾಷೆಯ ಉಳಿವಿಗೆ ಕನ್ನಡ ಪ್ರೀತಿ ಒಂದೇ ಸಾಕ, ಅಥವಾ ನೀವು ಮಂಡನೆ ಮಾಡುವಂತಹ ಕಾನೂನು ಬೇಕೇ ಬೇಕು ಅನ್ನೋ ಒಂದು ವಿಚಾರ ಹೇಗೆ ಪ್ರಸ್ತುತಪಡಿಸ್ತಾ ಇದ್ದೀರಾ ಮೇಡಮ್?
ಸಮಸ್ತ ಶ್ರೀ ಬಸವ ವಾಹಿನಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು.
ತಾವು ಹೇಳಿದ ಹಾಗೆ ನನಗೆ ಎಲ್ಲೋ ಒಂದು ಕಡೆ ಮಾತಾ ಅವರು ಹೇಳ್ತಿರ್ಬೇಕಾದ್ರೆ ನಗು ಬರ್ತಿತ್ತು.
ಹ್ಮ್
ಯಾಕೆ ಅಂತಂದರೆ ಎಷ್ಟು ನೋಡ್ರಿ ಪಾಪ ಜ್ಞಾನದಲ್ಲಿ ಎಷ್ಟು ಕಡಿಮೆ ಜ್ಞಾನ ಇರತ್ತೆ ಅಂತ.
ಹ್ಮ್
ಭಾಳ ಇದು ಎಲ್ಲ ಎರಡೂವರೆ ಸಾವಿರ ವರ್ಷದ ಇತಿಹಾಸ ಇದೆ ಅಂತೀವಿ, ತುಂಬ ಕನ್ನಡಕ್ಕೆ ಭಾಳ ಇದು ಮಹತ್ವ ಇದೆ, ಜ್ಞಾನ ಇದೆ, ಅದೆಲ್ಲದೂ ಖಂಡಿತ ಸತ್ಯ.
ಹೌದು. ಹ್ಮ್ ಹ್ಮ್
ಯಾಕಂತಂದರೆ ಕನ್ನಡದ ಬಗ್ಗೆ ನಾವು ಮಾತಾಡಬೇಕಾದ್ರೆ ಕನ್ನಡ ನಮ್ಮ ಉಸಿರಲ್ಲೇ ಇರೋದು.
ಹೌದು.
ಹಾಗಾಗಿ ನಾವು ಎರಡೂವರೆ ಸಾವಿರಕ್ಕಿಂತ ಜನಪದೀಯರನ್ನ ನೋಡ್ಬೇಕಾದ್ರೆ ಮೂರು ಮೂರುವರೆ ಸಾವಿರ ವರ್ಷದ ಇತಿಹಾಸ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಸರ್ ಹೇಳಿದ ಹಾಗೆ ಆ ಎಲ್ಲ ಲಕ್ಷಣಗಳು ಇದ್ರೂ ಸಹ ಯಾಕೆ ಇವತ್ತು ಬಸ್ ಸ್ಟ್ಯಾಂಡಿಗೆ ಹೋದ್ರೆ ಶಿವಮೊಗ್ಗಕ್ಕೆ ಬಸ್ ಎಲ್ಲಿ ಅಂತಂದ್ರೆ ನೋ ಅಂತ ಹೇಳ್ತಾರೆ, ಎಕ್ಕಡ ಎನ್ನಡ ಅಂತಾರೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹೌದು ಹೌದು.
ಅಂದ್ರೆ ನಾವ್ ಏನೇ ಅಂದ್ರೂ ಕೂಡ, ಅಷ್ಟೆಲ್ಲ ಇತಿಹಾಸ ಇದೆ ಅಂದ್ರೂ ಕೂಡ ಆ ಇತಿಹಾಸವನ್ನ ಇಟ್ಕೊಂಡು ಇವತ್ತು ನಮ್ಮ ಭಾಷೆಗೆ ಉಳ್ಸಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಯಾಕೆ ಹೇಳ್ತೀನಿ ಅಂತಂದ್ರೆ ನಾವು ನಮ್ಮ ಕಣ್ಣೆದ್ರಿಗೆ ನೋಡ್ತಿದೀವಿ.
ಹ್ಮ್
ಮೊನ್ನೆ ಮೊನ್ನೆ ಬೆಳಗಾವಿ ಅಧಿವೇಶನ ಆಗ್ಬೇಕಾದ್ರೆ ನೋಡ್ತೀವಿ, ನಮ್ಮ ಕನ್ನಡವನ್ನ ಉಳಿಸಕ್ಕೆ ನಮ್ಮ ನಾಡು ನುಡಿ ಜಲ ನೆಲಕ್ಕಾಗಿ ಈಗ್ಲೂ ಹೊರ ಹೊಡೆದಾಡ್ಬೇಕು ಅಂತಹ ಪರಿಸ್ಥಿತಿ ಇದೆ.
ಹ್ಮ್ ಹ್ಮ್ ಹೌದು.
ಹೊಡೆದಾಡಿದ್ರು ತಕ್ಷಣ ಸಿಗ್ತಿದ್ಯಾ?
ಇಲ್ಲ.
ಖಂಡಿತ ಸಿಗ್ತಾ ಇಲ್ಲ.
ಹ್ಮ್
ಯಾಕೆ ಅಂತಂದ್ರೆ ಜನನೇ ಹಂಗೆ.
ಹ್ಮ್
ಜನ ಎಷ್ಟು ಇದಿದ್ದಾರೆ ಏನು ದಂಡ್ಪಿಂಡಗಳು ಅಂದ್ರೆ ಏನೇ ಅಂದ್ರು ಸುಲಭಕ್ಕೆ ಸಿಕ್ಕರೆ ನಾವು ಅಷ್ಟು ಬೇಗ ಆ, ಇದನ್ನ ಮಾಡಲ್ಲ.
ಹ್ಮ್ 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 ಹ್ಮ್
ಆದ್ರೆ ನಮ್ಗೆ ಒಂದು ರಾಜಾಜ್ಞೆ ಆಗ್ಬೇಕು. ಅದು ಆರನೇ ಶತಮಾನದಲ್ಲಿಯೂ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಕನ್ನಡದ ಅನೇಕ ನೀವು ರಾಜಾಜ್ಞೆಗಳನ್ನ ಸುತ್ತೋಲೆಗಳನ್ನ ನೋಡ್ರಿ, ಅದೆಲ್ಲ ನೋಡಿದಂತಹ ಸಂದರ್ಭದಲ್ಲಿ ಕನ್ನಡವನ್ನ ಉಳ್ಸಕ್ಕೆ ಆಗ್ಲೂ ಕೂಡ ಆಗ್ತಾ ಇತ್ತು.
ಹ್ಮ್ ಹ್ಮ್
ಯಾಕಂತಂದ್ರೆ ಅನೇಕ ರಾಜ ಮಹಾರಾಜರು ಕಾಲದಲ್ಲಿ ಹೊರಡಿಸಿದಂತಹ ಸುತ್ತೋಲೆಗಳು, ಶಾಸನಗಳು, ಪತ್ರ ವ್ಯವಹಾರಗಳಲ್ಲಿ ಕನ್ನಡಕ್ಕೆ ಅಷ್ಟೆಲ್ಲ ಇದು ಔಚಿತ್ಯ ಇದ್ರೂ ಕೂಡ ಆಜ್ಞೆಗಳನ್ನ ತರ್ಬೇಕಿತ್ತು, ಹೊರಡಿಸ್ಬೇಕಿತ್ತು, ಸುತ್ತೋಲೆಗಳನ್ನ ತರ್ಬೇಕಿತ್ತು. ಯಾಕೆ ಅಂತಂದ್ರೆ ಜನರು ತಕ್ಷಣಕ್ಕೆ ಮರೀತಿದ್ರು.
ಹ್ಮ್ ಹ್ಮ್
ಅದಕ್ಕೋಸ್ಕರ ಬಹಳಷ್ಟು ಆಡಳಿತ ಭಾಷೆಗೆ ಕನ್ನಡವನ್ನ ಇದ್ ಮಾಡ್ತಿದ್ರು, ಬಳಸ್ತಿದ್ರು. ಬಿಟ್ರೆ ಮತ್ತೆ ಅದನ್ನ ನ ಬೆಳೆಸ್ಕೊಂಡು ಹೋಗಕ್ಕೆ ಅದಕ್ಕೆ ಮತ್ತೆ ಸರ್ಕಾರ ಆದೇಶಗಳನ್ನ ತರಬೇಕಿತ್ತು.
ಹ್ಮ್
ಕಾನೂನು ಮುಖಾಂತರ ಯಾಕೆ ತರಬೇಕು ಅಂತ ಹೇಳ್ತೀನಿ ಅಂತಂದ್ರೆ, ಎಷ್ಟೇ ಇತಿಹಾಸ ಇದ್ರೂ ಕೂಡ ಕನ್ನಡದಲ್ಲಿ ಇವತ್ತು ನಾವು ನಮ್ಮ ಕನ್ನಡದಲ್ಲೇ ನಮ್ಗೆ ಕರ್ನಾಟಕದಲ್ಲೇ ಕನ್ನಡದಲ್ಲೇ ಕಾಣ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ ವೈವಿಧ್ಯತೆಯಲ್ಲಿ ಏಕತೆ ಅಂತ ಭಾರತ ಸಾರತ್ತೆ.
ಹ್ಮ್
ವೈವಿಧ್ಯತೆಯಲ್ಲಿ ಏಕತೆ ಅಂತ ಹೇಳ್ಬೇಕಾದ್ರೆ ಬೇರೆ ಭಾಷೆಗಳಿಗೆ ನಾವು ಮನ್ನಣೆ ಕೊಡ್ಲೇಬೇಕು.
ಹ್ಮ್
ಅದನ್ನೆಲ್ಲ ಕೊಡ್ತಾ ಕೊಡ್ತಾ ನಮ್ಮ ಕನ್ನಡ ಭಾಷೆಯನ್ನ ನಾವು ಎಲ್ಲೋ ಒಂದ್ ಕಡೆ ಕಳೆಗ್ತಾ ಹೋಗ್ತಿದೀವಿ.
ಎಲ್ಲೋ ನಮ್ಮ ಕನ್ನಡತನವನ್ನು ಕಳ್ಕೊತಾ ಇದ್ದೀವಿ. ಹಾಂ
ಹಾಗಾಗಿ ಘನ ಕರ್ನಾಟಕ ಸರ್ಕಾರ ಈ ರೀತಿಯಾದಂತಹ ಪರಿಸ್ಥಿತಿಗೆ ಅನುಗುಣವಾಗಿ ಅನೇಕ ಕಾನೂನುಗಳನ್ನ ತಂತು. ಅದರಲ್ಲಿ ಕರ್ನಾಟಕ ರಾಜ್ಯ ಭಾಷೆ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಒಂದು ಇದನ್ನ ಭಾಷೆಯನ್ನ ಉಳ್ಸಕ್ಕೆ ಒಂದು ಅಧಿನಿಯಮವನ್ನ ತಂತು.
ಹ್ಮ್
ಅದಾದ ನಂತರ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಈ ತರದ ಕನ್ನಡವನ್ನ ಆಡಳಿತ ಭಾಷೆಯಾಗಿ ಮಾಡಿ ಅಂತ ಎಷ್ಟೋ ಆ ಸುತ್ತೋಲೆಗಳು, ಎಷ್ಟೋ ಕಾನೂನುಗಳು ಬಂದ್ರೂ ಕೂಡ ಕನ್ನಡದ ಆಡಳಿತ ಭಾಷೆ ಆಗಿರ್ಲಿಲ್ಲ. ಯಾಕೆ ಆಗಿರ್ಲಿಲ್ಲ ಅನ್ನೋದಕ್ಕೂ ಕಾರಣ ಇದೆ. ನಾವು ಕರ್ನಾಟಕದ ಏಕೀಕರಣ ನೋಡ್ತೀವಿ. ಇವತ್ತು ಸುವರ್ಣ ಸ್ವಾತಂತ್ರ್ಯ ಮಹೋತ್ಸವವನ್ನ ನಾವು ಆಚರಣೆ ಮಾಡ್ತಿದೀವಿ. ಎಪ್ಪತ್ತೈದು ವಸಂತಗಳನ್ನ ನಾವು ದಾಟಿದೀವಿ.
ಹ್ಮ್
ಆದ್ರೂ ಕೂಡ ಕನ್ನಡವನ್ನ ಬೆಳೆಸ್ತಿದೀವ. ಯಾಕಂತಂದ್ರೆ ಬೇರೆ ಭಾಷೆಯ ವ್ಯಾಮೋಹ ಸಿಕ್ಕರು ಸ್ವಾತಂತ್ರ್ಯ ಆಗ್ತಾ ಇಲ್ಲ, ಬೇರೆ ಭಾಷೆಗಳ ವ್ಯಾಮೋಹ.
ಹ್ಮ್ ವಾಕ್ ಸ್ವಾತಂತ್ರ್ಯ ಸಿಕ್ಕರೂ ಆ ಸ್ವಾತಂತ್ರ್ಯ ಬಳಕೆ ಆಗ್ತಾ ಇಲ್ಲ, ಆಂಗ್ಲ ಭಾಷೆಗೆ ವ್ಯಾಮೋಹ ಹೊಂದಿದ್ದಾರೆ ಅಂತ. ಹಾಂ
ಇವತ್ತು ಬದುಕ್ಬೇಕು ಅಂತಂದ್ರೆ ಇಂಗ್ಲಿಷ್ ಬೇಕು ಅಂತ.
ಹ್ಮ್
ಆದ್ರೆ ಅದೇ ಇಂಗ್ಲಿಷ್ರು ಬಂದ್ರು ನಮ್ಮ ಕನ್ನಡವನ್ನ ಇಲ್ಲಿ ನೆಲೆ ನಿಲ್ಸಿದ್ದು ಮಾಡಿದ್ರು ಅಂತ ನಮಗ್ ಗೊತ್ತಿಲ್ಲ.
ಹ್ಮ್ ಪಾರತಂತ್ರಕ್ಕೆ ಗುರಿ ಮಾಡಿದ್ದು ಹೌದು. ಹ್ಮ್
ಆದ್ರೂ ನಾವಿವತ್ತು ಬೇರೆ ಭಾಷೆಯ, ಬರೀ ಆಂಗ್ಲ ಭಾಷೆ ಒಂದೇ ಅಲ್ಲ, ಹಿಂದಿ ಭಾಷೆ ಹೇರಿಕೆ ಆಗ್ತಿದೆ, ಒಡಿಶಾ ಭಾಷೆ ಭಾಷೆ ಬರ್ತಿದೆ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ
ಹ್ಮ್ ಹೌದು ಹೌದು. ಹ್ಮ್ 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 ಕರುನಾಡಿಗೆ ಆಗಮಿಸಿರುವಂತಹ ಸುತ್ತ ನೆರೆಹೊರೆಯ ರಾಜ್ಯಗಳ ಎಲ್ಲಾ ಭಾಷೆಗಳು ಕೂಡ ಈಗ ಬಳಕೆ ಆಗ್ತಾ ಇದೆ ಅಂತ.
ಎಲ್ಲ ಭಾಷೆಗಳು. ಹೌದು, ಯಾಕಂತಂದ್ರೆ ಇವತ್ತು ಸರೋಜಿನಿ ಮಹಿಷಿ ವರದಿ ಏನ್ ಹೇಳ್ತು, ಹಂಡ್ರೆಡ್ ಪರ್ಸೆಂಟು ಇದನ್ನ ಆಡಳಿತದಲ್ಲಿ ನೌಕರಿಯಲ್ಲಿ ಅವ್ರನ್ನ ಕೊಡಿ ಅಂತ.
ಹೌದು. ಹ್ಮ್
ಆದ್ರೆ ಆ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬಂತ?
ಹ್ಮ್
ಇಲ್ಲ. ಆ ತರದ್ದು ಕಾನೂನುಗಳು ಬಂದ್ರೂ ಕೂಡ ಇವತ್ತು ಕನ್ನಡವನ್ನ ನಾವು ಒಂದು ಗಟ್ಟಿ ನೆಲೆಯಾಗಿ ಕರ್ನಾಟಕದಲ್ಲಿ ಕನ್ನಡವನ್ನ ನೆಲೆ ನಿಲ್ಲಿಸ್ಬೇಕು ಅಂತಂದ್ರೆ ಯಾವ ಭಾಷಾ ಪ್ರೇಮೆಯಿಂದ ಸಾಧ್ಯ ಇಲ್ಲ.
ಹ್ಮ್
ಅದೊಂದು ನಮ್ ಭ್ರಮೆ.
ಹ್ಮ್ ಹ್ಮ್
ಇಂತಹ ದೊಡ್ಡ ದೊಡ್ಡ ಕಾನೂನುಗಳನ್ನ ಮಾಡೇ ಇವತ್ತು ನಾವು ಮಾತಾಡ್ತಿಲ್ಲ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು ಬೋರ್ಡ್ ಎಲ್ಲ ಕನ್ನಡದಲ್ಲಿ ಹಾಕಿ ಅಂತ ಹಾಕಿ ಕಳಿಸ್ತಾರೆ.
ಹ್ಮ್
ಅವ್ರು ಹಾಕಿ ಹಿಂದ್ಗಡೆ ಹೋಗ್ತಾನೆ ಮತ್ತೆ ಫಸ್ಟ್ ನೇಮ್ ಇಂಗ್ಲಿಷಲ್ಲೇ ಇರತ್ತೆ, ಯಾಕಂದ್ರೆ ಗ್ರಾಹಕರು ಬರಲ್ಲ ಅಂತ.
ಹ್ಮ್ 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 ಹ್ಮ್
ಭಾಷಾ ಪ್ರೇಮ ಒಂದ್ ಕಡೆ ಇದೆ ಇದೆ ಇಲ್ಲ ಅಂತಲ್ಲ, ಆದ್ರೆ ಅದರಿಂದ ನಮ್ಮ ಕನ್ನಡವನ್ನ ಉಳಿಸಕ್ಕೆ ಭಾಷಾ ಪ್ರೇಮ ಒಂದೇ ಸಾಧ್ಯ ಇಲ್ಲ.
ಹ್ಮ್ ಕಾನೂನು ಬೇಕು,
ಕಾನೂನುಗಳನ್ನ ಇನ್ನೂ ಸ್ವಲ್ಪ ಬಹಳ ಅಚ್ಚುಕಟ್ಟಾಗಿ ಶಿಸ್ತು ಕ್ರಮದಲ್ಲೇ ತರಬೇಕು ಅಂತೇಳಿ ನನ್ನ ವಾದ.
ಶಿಸ್ತು ಕ್ರಮದಲ್ಲಿ ಬರಬೇಕು ಅಂತ. ಹ್ಮ್ ಹಾಂ, ತುಂಬ ಸೊಗಸಾಗಿ ತಮ್ಮ ವಾದವನ್ನು ಮಂಡನೆ ಮಾಡಿದ್ರಿ ಮೇಡಮ್. ಏನೇ ಕಾನೂನುಗಳನ್ನು ಮಾಡಿದ್ರೂ ಸಹ ಜನರು ತಮ್ಮ ಮನಸ್ಸಲ್ಲಿ ಅದು ಪ್ರೀತಿ ಇದ್ದರೆ ಮಾತ್ರ ಆ ಕನ್ನಡವನ್ನು ಬೆಳೆಸ್ತಾರೆ ಅನ್ನೋದು ಒಂದು ಕಡೆ ಆದರೆ, ಪ್ರೀತಿ ಇದೆ ಅಂದ ಕೂಡಲೇ ಎಲ್ಲ ಕಡೆ ಅದು ಬಳಕೆ ಆಗಲ್ಲ. ನೀವು ಹೇಳ್ದಾಗೆ ಕನ್ನಡ ಏನಾದರೂ ಕನ್ನಡ ಅಂದರೆ ಎನ್ನಡ ಎಕ್ಕಡ ಅಂತ ಕೇಳೋ ಅಂಥವ್ರು ಇದ್ದಾರೆ. ಯಾಕೆಂದರೆ ಎಷ್ಟೋ ಹೊರ ರಾಜ್ಯಗಳ ಜನರೆಲ್ಲರೂ ಈಗ ಕರುನಾಡಲ್ಲಿ ನೆಲೆಸಿರೋದ್ರಿಂದ ಕನ್ನಡ ಭಾಷೆ ಎಲ್ಲೋ ಒಂದು ಕಡೆ ಮೂಲೆ ಗುಂಪಾಗ್ತಿದೆ ಅನ್ನೋದು ಒಂದು ಶೋಚನೀಯ ಅನ್ನೋದೇ ವಿಚಾರ ಆಗಿದೆ. ಹಾಗೆ ಮೇಡಮ್, ನಾವು ಭಾಷಾ ಪ್ರೀತಿಯೊಂದೇ ಸಾಕು ಅನ್ನೋ ವಿಚಾರಕ್ಕೆ ಬರೋದಾದರೆ, ಕನ್ನಡವನ್ನು ಬರೀ ಮಾತಾಡೋದು ಮಾತಾಡೋದ್ರಿಂದ ಆಗಲೇ ಕೊಟ್ರೆ ಸರ್ ಹೇಳಿದಾಗೆ ಅದನ್ನೇನು ಬೆಳೆಸೋದು ಬೇಕಿಲ್ಲ. ಎರಡು ಸಾವಿರದ ಇತಿಹಾಸನ ಹೊಂದಿರುವಂಥ ಸಮೃದ್ಧವಾದ ಭಾಷೆ ಅದು. ಆ ಭಾಷೆನ ಬೆಳೆಸೋದು ಬೇಡ, ಬಳಸಿದ್ರೆ ಸಾಕು ಅಂತ. ಆ ಬಳಕೆ ಕೇವಲ ಪ್ರೀತಿಯಿಂದ ಆಗ್ತಾ ಇದೆ ಅಂತ ನೀವು ಹೇಗೆ ವಿಷಯವನ್ನು ಮಂಡನೆ ಮಾಡ್ತೀರಾ? ಅದಕ್ಕೆ ಕಾನೂನುಗಳ ಅಗತ್ಯ ಇಲ್ವಾ ನಿಮ್ಮ ಪ್ರಕಾರ? ಯಾವ ಒಂದು ವಿಚಾರವನ್ನು ಮಂಡನೆ ಮಾಡ್ತಾ ಇದ್ದೀರಾ ಕವಿತಾ ಮೇಡಮ್?
ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಪ್ರಪ್ರಥಮವಾಗಿ ಭಾಷೆ ಅಂದ್ರೇನು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡೋದಾದ್ರೆ, ಒಂದು ಸಮಾಜದ ಅಥವಾ ರಾಷ್ಟ್ರಕ್ಕೆ ಸೇರಿದ, ಭೌಗೋಳಿಕ ಪ್ರದೇಶಕ್ಕೆ ಸೇರಿದ ಅಥವಾ ಒಂದು ಸಾಂಸ್ಕೃತಿಕ ನೆಲೆಗಟ್ಟಿಗೆ ಸೇರಿದ ಜನರು ತಮ್ಮದೇ ಆದಂತಹ ಅನುಕೂಲ ಮತ್ತು ವ್ಯವಹಾರಗಳಿಗಾಗಿ ಬಳಸುವ ಧ್ವನಿ ಸಂಕೇತಗಳಿಗೆ ಅಥವಾ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಯನ್ನ ನಾವು ಭಾಷೆ ಅಂತ ಹೇಳಿ ಕರಿತೀವಿ. ಮತ್ತೆ ಇದನ್ನ ವಿಧ ವಿಧವಾದಂತಹ ಒಂದು ಏನು ಭಾಷಾಕಾರರು, ಭಾಷಾ ತಜ್ಞರು ಇದ್ರ ಬಗ್ಗೆ ತಮ್ಮದೇ ಆದಂತಹ ಒಂದಿಷ್ಟು ಅಭಿಪ್ರಾಯಗಳನ್ನ ಇಲ್ಲಿ ಹೇಳಿದ್ದಾರೆ. ಅದನ್ನ ಕೊಂಚವಾಗಿ ನೋಡೋಣ. ಭಟ್ಟಕಳಂಕ ಅವರು ಹೇಳ್ತಾರೆ, ವ್ಯವಹಾರಕ್ಕಾಗಿ ಸಂಕೇತಗಳಿಂದ ಒಡಗೂಡಿದ ಶಬ್ದ ಸಮುದಾಯವೇ ಭಾಷೆ ಅಂತ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡ್ರಿ. ಅಲ್ಲಿ ಯಾವ್ದಾದ್ರೂ ಕಾನೂನಿತ್ತ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಭಾಷೆ ಅಂದ್ರೆ ಏನು ಅಂತಕ್ಕಂಥದ್ದನ್ನ ಅವರು ಎಷ್ಟು ಚೆನ್ನಾಗಿ ಅರ್ಥಕೊಂಡಿದ್ದಾರೆ ಅನ್ನುವಂಥದ್ದು. ಬ್ಲಾಕ್ ಮತ್ತು ಟೈಗರ್ ಅನ್ನುವಂತಹ ತಜ್ಞರು ಹೇಳ್ತಾರೆ, ಯಾದೃಚ್ಛಿಕ ಮೌಖಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯಿಂದ ಕೂಡಿ ಸಮಾಜದ ಸಮೂಹದ ಸಹಕಾರಕ್ಕೆ ಕಾರಣವಾಗುವುದೇ ಭಾಷೆ ಅಂತ ಹೇಳ್ತಾರೆ. ಮತ್ತೆ ನಮ್ಮ ಕನ್ನಡದ ಸಾಹಿತಿ, ಮೇರು ಸಾಹಿತಿ ಸಾಶಿ ಮರುಳಯ್ಯನವರು ಹೇಳ್ತಾರೆ, ಭಾಷೆ ಎಂಬುದು ಶಬ್ದ ವ್ಯಾಪಾರ. ನೋಡ್ರಿ, ಶಬ್ದದೊಂದಿಗೆ ನಿತ್ಯ ನಾವು ಮಾಡ್ತಕ್ಕಂತಹ ವ್ಯಾಪಾರ ಅಂತ ಹೇಳ್ತಾರೆ. ಮುಂದುವರೆದು ಮತ್ತೆ ಹೇಳ್ತಾರೆ, ವಕ್ತೃವಿನ ಭಾವ ಭಾವನೆಗಳನ್ನು ಶ್ರೋತೃವಿನ ಭಾವಕಲ್ಪಕ್ಕೆ ತಲುಪಿಸಿ ಅಲ್ಲಿ ಆಲೋಚನೆಯ ತರಂಗಗಳನ್ನು ಎಬ್ಬಿಸುವ ಒಂದು ಸಮರ್ಥವಾದಂತಹ ಒಂದು ಸಾಧನ ಅಂತ. ಅಂದ್ರೆ ಇಲ್ಲಿ ಕೇಳುಗನು ಕೂಡ ಅಷ್ಟೇ ಮಹತ್ವವನ್ನು ಹೊಂದಿರ್ತಾನೆ, ಮಾತನಾಡ್ತಕ್ಕಂಥವನು ಅಷ್ಟೇ ಮಹತ್ವವನ್ನು ಹೊಂದಿರ್ತಾನೆ ಅಂತಕ್ಕಂಥದ್ದು. ಮತ್ತೆ ಮುಖ್ಯವಾಗಿ ನಮ್ಮ ಎದುರಾಳಿಯವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಕಾನೂನು ಬೇಕೇ ಬೇಕು ಅಂತಕ್ಕಂಥ ಒಂದು ಮಂಡನೆಯನ್ನು ಅವರು ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಕಾನೂನಿನ ಅವಶ್ಯಕತೆ ಇಲ್ಲ. ಆಮೇಲೆ ಜಿ ಎಸ್ ಶಿವರುದ್ರಪ್ಪನವರು ಒಂದು ಮಾತನ್ನು ಹೇಳ್ತಾರೆ, ಭಾಷೆಗೆ ಪ್ರೀತಿ ಬೇಕು ಅಂತಕ್ಕಂಥದ್ದನ್ನ ಅಥವಾ ಯಾವುದೇ ಒಂದು ಕೆಲಸಕ್ಕಾದರೂ ಪ್ರೀತಿ ಬೇಕು ಅನ್ನುವುದನ್ನ ಅವ್ರು ಹೇಳ್ತಾರೆ. ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ, ಹನಿಯೊಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡೀತು ಹೇಗೆ. ನೋಡ್ರಿ, ಇದೆಲ್ಲ ಆಗ್ಬೇಕು ಅಂತಂದ್ರೆ ಒಂದು ಹೂವು ಅರಳಬೇಕು ಅಂದ್ರೂ ಕೂಡ ಅಲ್ಲಿ ಪ್ರೀತಿ ಇರಬೇಕು. ಮೋಡ ಕಟ್ಟಿ ಅದು ಮಳೆಯಾಗಿ ಭೂಮಿಗೆ ಸುರಿಬೇಕಂದ್ರೂ ಕೂಡ ಅದಕ್ಕೆ ಪ್ರೀತಿ ಅಂತಕ್ಕಂಥದ್ದು ಬೇಕು. ಹಾಗೆ ಜನರು ಒಂದು ಭಾಷೆಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂದ್ರೂ ಕೂಡ ಅಲ್ಲಿ ಮುಖ್ಯವಾಗಿ ಪ್ರೀತಿ ಬೇಕೇ ಬೇಕು ಅಂತಕ್ಕಂಥದ್ದನ್ನ ನಾವಿಲ್ಲಿ ವಿಚಾರ ಮಾಡಬೇಕಾಗತ್ತೆ. ಆಮೇಲೆ ಮೇಡಮ್ ಹೇಳಿದ್ರು ಏನು ಭಾಷೆ ಏನು ಜನರು ಒಂದು ರೀತಿಯಾದಂತಹ ಒಂದು ದಂಡಪಿಂಡಗಳು, ಅವರಿಗೆ ಭಾಷಾ ಒಂದು ಜ್ಞಾನ ಇಲ್ಲ, ಭಾಷೆಯನ್ನು ಉಳಿಸಬೇಕು ಅಂತಂದ್ರೆ ಅದಕ್ಕೆ ಕಾನೂನು ಬೇಕು ಅಂತ. ಇವತ್ತು ನಾವು ಒಂದು ಚಿಕ್ಕ ಒಂದು ಒಂದೆರಡು ಉದಾಹರಣೆಗಳನ್ನು ತೆಗೆದುಕೊಳ್ಳೋಣ. ಈಗ ವರದಕ್ಷಿಣಾ ನಿಷೇಧ ಕಾನೂನು ಅಂತ ಮಾಡಿದ್ದಾರೆ. ವರದಕ್ಷಿಣಾ ನಿಷೇಧ ಕಾನೂನು ಅಂತಂದ್ರೆ ನಾವು ಎಷ್ಟು ಮಟ್ಟಿಗೆ ಅದನ್ನ ಅನುಸರಿಸ್ತೀವಿ? ಎಷ್ಟು ಜನ ಮೇಡಮ್ ನೀವೇ ಸ್ವತಃ ನೀವೇ ಹೇಳಿ, ವರದಕ್ಷಿಣೆ ಇಲ್ಲದೆ ನೀವು ವಿವಾಹ ಮಾಡ್ಕೊಂಡಿರಾ? ಇಲ್ಲ. ವರದಕ್ಷಿಣೆ ಕೊಟ್ಟೆ ನಾವು ವಿವಾಹ ಮಾಡ್ತೀವಿ ಅಂದ್ರೆ ಅದು ಕೊಡೋದು ತಗೊಳ್ಳೋದು ಎರಡೂ ಕಾನೂನಿನ ಪ್ರ ಪ್ರಕಾರ ಅಪರಾಧ ಅಂತ ಆದಾಗ ಅದನ್ನ ಯಾರು ಕೂಡ ಅದನ್ನ ಲೆಕ್ಕಿಸ್ತಾ ಇಲ್ಲ. ಅಂದ್ರೆ ಮುಖ್ಯವಾಗಿ ಇಲ್ಲೇನು ವಿವಾಹದ ಒಂದು ಉದ್ದೇಶ ಅಲ್ಲಿ ನೆರವೇರಬೇಕಾಗಿದೆ. ಅಂದ್ರೆ ಮುಖ್ಯವಾಗಿ ನಮಗಿಲ್ಲಿ ಕಾಯ್ದೆ ಕಾನೂನುಗಳ ಅಗತ್ಯತೆ ಇಲ್ಲ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬೇಕು. ಭಾಷೆ ಉಳಿಬೇಕು ಅಂತಂದ್ರೆ ಅಲ್ಲಿ ಭಾಷೆಯ ಬಗ್ಗೆ ಪ್ರೀತಿ ಇರಬೇಕು ಅಂತಕ್ಕಂಥದ್ದನ್ನ ಗಮನಿಸಬೇಕಾಗತ್ತೆ. ಮತ್ತೆ ಮುಖ್ಯವಾಗಿ ಒಂದು ಭಾಷೆ ಮೇಲೆ ಇರ್ತಕ್ಕಂತಹ ಪ್ರೀತಿನೇ ಅದರ ಒಂದು ಅಳು ಉಳುವಿಗೆ ಕಾರಣ ಆಗುತ್ತೆ. ಅಂದ್ರೆ ಭಾಷಾ ಸಮೃದ್ಧಿ ಅಂತಕ್ಕಂಥದ್ದು ಕಾಯ್ದೆ ಕಾನೂನಿಂದ ಬರುವಂಥದ್ದಲ್ಲ, ಅದರ ಒಂದು ಆಳವಾದಂತಹ ಒಂದು ಅಧ್ಯಯನ, ಅದಕ್ಕಿಂತ ಹೆಚ್ಚಾಗಿ ಭಾಷೆಯ ಬಗ್ಗೆ ಇರ್ತಕ್ಕಂತಹ ಒಂದು ಆಸಕ್ತಿನೇ ಭಾಷೆ ಒಂದು ಉಳುವಿಗೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು. ಇದಕ್ಕೆ ಇನ್ನೂ ಒಂದು ಜೀವಂತವಾದಂತಹ ಜ್ವಲಂತವಾದಂತಹ ಒಂದು ಉದಾಹರಣೆಯನ್ನ ಕೊಡ್ತೇನೆ. ಜೂನ್ ತಿಂಗಳಲ್ಲಿ ನಾವು ಒಂದು ಸಮ್ಮರ್ ವೆಕೇಶನ್ ಅಥವಾ ಒಂದು ಏನು ಬೇಸಿಗೆ ರಜೆಯಲ್ಲಿ ಮಕ್ಕಳನ್ನು ಕರೆದುಕೊಂಡು ಒಂದು ಟೂರಿಗೆ ಅಂತ ಹೋದಾಗ ಆಂಧ್ರಕ್ಕೂ ಕೂಡ ನಾವು ಹೋದ್ವಿ. ಅಲ್ಲಿ ಆಂಧ್ರ ತಿರುಪತಿ ಅಂತಕ್ಕಂಥ ಒಂದು ಸ್ಥಳಕ್ಕೆ ಹೋದ್ವಿ. ಅಲ್ಲಿ ಹೋದ್ಮೇಲೆ ಅಲ್ಲಿ ಎಲ್ಲ ಜನರು ತೆಲುಗು ಮಾತಾಡ್ತಾರೆ. ನಾವು ತೆಲುಗು ನಮಗೆ ತೆಲುಗು ಬರಲ್ಲ. ಹಾಗಾಗಿ ನಾವು ಏನು ಮಾಡಿದ್ವಿ, ಕನ್ನಡದಲ್ಲಿ, ಹಿಂದಿಯಲ್ಲಿ, ಇಂಗ್ಲೀಷ್ನಲ್ಲಿ ನಾವು ಅವರ ಜೊತೆ ಕಮ್ಯುನಿಕೇಟ್ ಮಾಡಿದಾಗ, ಸಂವಹನ ಮಾಡಿದಾಗ ಅವರು ನಮಗೆ ತೆಲುಗಿನಲ್ಲಿ ಉತ್ತರವನ್ನು ಕೊಟ್ಟರು. ಅಂದ್ರೆ ಕಾರಣ ಏನು? ಕಾರಣ ಇಷ್ಟೇ, ಅಲ್ಲಿ ಆ ಭಾಷಾ ಸಂಪತ್ತು ಅಂತ ಹೇಳ್ತಾ ಇಲ್ಲ, ಭಾಷಾ ಶ್ರೀಮಂತಿಕೆ ಅಂತ ಹೇಳ್ತಾ ಇಲ್ಲ. ಮುಖ್ಯವಾಗಿ ಅವರಿಗೆ ಇರ್ತಕ್ಕಂಥ ಪ್ರೀತಿ ಅದು. ಅಲ್ಲಿ ಏನಾದ್ರೂ ಕಾನೂನು ಇದೆಯಾ, ದಂಡ ಇದೆಯಾ, ಶಿಕ್ಷೆ ಇದೆಯಾ, ತೆಲುಗು ಮಾತಾಡ್ಲೇಬೇಕು, ಮಾತಾಡದೇ ಇದ್ರೆ ಈ ರೀತಿ ಆಗುತ್ತೆ ಅಂತ ಏನಾದ್ರೂ ಮಾಡಿದಾರಾ? ಇಲ್ಲ. ಹಾಗಾಗಿ ಇಲ್ಲಿನೂ ಕೂಡ ಕನ್ನಡವನ್ನ ಉಳಿಸಿ ಬೆಳೆಸಲಿಕ್ಕೆ ನಮಗೆ ಅದ್ರ ಬಗ್ಗೆ ಇರ್ತಕ್ಕಂತಹ ಭಾಷಾ ಒಲವು ಇರಬೇಕು, ಭಾಷೆಯನ್ನು ಪ್ರೀತಿಸಬೇಕು ಅಂತಕ್ಕಂಥ ಒಂದು ಮಹತ್ವವಾದಂತಹ ಒಂದು ಸಂಗತಿಯನ್ನು ನಾವು ಗಮನಿಸಲೇಬೇಕು. ಮತ್ತೆ ಕನ್ನಡ ಭಾಷಾ ಉಳುವಿಗೆ ನಾವು ಕನ್ನಡವನ್ನೇ ಹೆಚ್ಚು ಬಳಸಬೇಕು, ಮಾತನಾಡಬೇಕು ಅಂತಕ್ಕಂಥದ್ದು. ಎಷ್ಟು ಉತ್ಕೃಷ್ಟವಾದ ಭಾಷೆ ನಮ್ಮ ಒಂದು ಏನು ಕನ್ನಡ ಭಾಷೆ ಅನ್ನುವುದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇಲ್ಲಿ ಯಾವುದೇ ರೀತಿಯಾದಂಥ ಕಾನೂನು ಕಾಯ್ದೆ ಯಾವುದೂ ಬರಲಿಲ್ಲ. ಇಲ್ಲಿ ನೋಡ್ರಿ ಎಷ್ಟು ಉತ್ಕೃಷ್ಟವಾದಂಥ ಒಂದು ಸಾಹಿತ್ಯವನ್ನ ನಮ್ಮ ನಮಗೆ ಕೊಟ್ಟಿದೆ ಅಂತಕ್ಕಂಥದ್ದು. ಒಬ್ಬ ಶರಣರು, ಆಧುನಿಕ ಶರಣರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ, ಸಾಹಿತ್ಯಕ್ಕಾಗಿ, ಕೀರ್ತಿಗಾಗಿ, ಹೆಸರಿಗಾಗಿ ವಚನಗಳ ಬರೆದಿಡಬಾರದಯ್ಯ, ಸಾಹಿತ್ಯಕ್ಕಾಗಿ, ಕೀರ್ತಿಗಾಗಿ ಮತ್ತು ಹೆಸರಿಗಾಗಿ ವಚನಗಳ ಬರೆದಿಡಬಾರದಯ್ಯ, ನಾವು ನೋಡುವ ಮಾಡುವ ಅನುಭವಗಳೇ ವಚನಗಳಾಗಿ ಸಾಹಿತ್ಯವೆನಿಸಬೇಕಯ್ಯ ಶ್ರೀ ಗುರು ಕೊಟ್ಟೂರೇಶ್ವರ ಅಂತ. ಅಂದ್ರೆ ನಾವು ಮಾಡ್ತಕ್ಕಂತಹ ಕೆಲಸಗಳು, ನಾವು ಮಾಡ್ತಕ್ಕಂತಹ ಕಾರ್ಯಗಳೇ ಇಲ್ಲೇನಾಗಬೇಕು, ಸಾಹಿತ್ಯವಾಗಿ ಪರಿಣಮಿಸಬೇಕು. ಹಾಗೆ ನಮ್ಮ ಒಂದು ಕನ್ನಡಮ್ಮನ ಒಂದು ದೇವಾಲಯ ಅಂತಕ್ಕಂಥ ಒಂದು ಹಾಡಿನಲ್ಲೂ ಕೂಡ ಇದೆ, ಕನ್ನಡಮ್ಮನ ದೇವಾಲಯ ಕಂಡೇ ಹೆಣ್ಣಿನ ಕಂಗಳಲ್ಲಿ, ಕನ್ನಡಮ್ಮನ ಚರಿತೆಯನೇ ಕಂಡೇ ಆಕೆಯ ಹೃದಯದಲ್ಲಿ, ವಂದನೆ ಆ ಹೆಣ್ಣಿಗೆ ಅಭಿನಂದನೆ ಆ ಕಣ್ಣಿಗೆ ಅಂತಕ್ಕಂಥದ್ದು ಯಾವ್ದಾದ್ರೂ ಕಾಯ್ದೆ ಕಾನೂನಿಂದ ಬಂದಿತ್ತಾ? ಇಲ್ಲ. ಅವರಿಗೆ ಇರತಕ್ಕಂತಹ ಭಾಷಾಭಿಮಾನ, ಭಾಷಾ ಪ್ರೀತಿ, ಅದು ಹುಟ್ಟಿನಿಂದ ಬಂದಿರುವಂಥದ್ದು.
ನಾವು ನೋಡುವ ನೋಟದಲ್ಲಿಂದ ಇರ್ಬೋದು ಅಥವಾ ನಾವು ವ್ಯಕ್ತಪಡಿಸುವ ಭಾಷೆಯಿಂದ, ಅಂದ್ರೆ ಯಾವುದು ಒಂದು ಪ್ರೀತಿ ಇತ್ತು ಅಂದ್ರೆ ಯಾರೇ ಬೇರೆ ಭಾಷಿಗರು ಬಂದು ನಮ್ಮನ್ನ ಮಾತಾಡ್ಸಿದ್ರು ಕೂಡ ನಮ್ಮ ಭಾಷಾ ಪ್ರೇಮ ನಮ್ಮಲ್ಲಿತ್ತು ಅಂದ್ರೆ
ಹಾ, ಬಂದು ಕೂಡ ಅದನ್ನ ಮಾತಾಡ್ಸ
ಹೌದು.
ತಂತಾನೇ ತನ್ನ ತಾಯ್ನಾಡು ಭಾಷೆ ಹೊರಬರುತ್ತೆ.
ಭಾಷಾ ಪ್ರೀತಿ ಬರುತ್ತೆ ಅಂತಂತ, ಉಳಿಯತ್ತೆ ಅಂತ.
ಹೌದು, ಹೊರಬರುತ್ತೆ. ಇದರಿಂದ ಯಾವ ಕಾನೂನು ಬೇಕಾಗಿಲ್ಲ ಕನ್ನಡ ಭಾಷೆಯನ್ನ ಉಳಿಸೋದಿಕ್ಕೆ.
ಬೇಕಾಗಿಲ್ಲ, ಅವಶ್ಯಕತೆನೇ ಇಲ್ಲ ಅಂತಕ್ಕಂಥದ್ದು
ನಮ್ಮ ಆ ಕನ್ನಡ ಭಾಷಾ ಒಲವು ನಮ್ಮ ರಕ್ತಗತವಾಗಿ ಬೆರೆತು ಹೋಗ್ಬಿಟ್ರೆ ಬೇರೆಯವ್ರು ಬಂದು ಮಾತಾಡ್ಸಿದ್ರು ನಮ್ಮ ಕನ್ನಡ ಭಾಷೆಯನ್ನೇ ನಾವು ಮಾತಾಡ್ತಾ ಇರ್ತೀವಿ.
ಬೆರೆ ಬೆರೆತು ಹೋಗಿದೆ. ಮಾತಾಡ್ತಾ
ಅದರಿಂದ ಭಾಷೆ ತಂತಾನೇ ಬೆಳೆಯುತ್ತೆ, ಉಳಿಯುತ್ತೆ, ಮತ್ತೆ ನಾಡಿನಾದ್ಯಂತ ಪಸರಿಸುತ್ತೆ ಅನ್ನೋದು ತಮ್ಮ ಒಂದು ವಾದ.
ಪಸರಿಸುತ್ತೆ ಅನ್ನುವಂಥದ್ದು.
ತುಂಬಾ ಚೆನ್ನಾಗಿ ವಾದವನ್ನ ಮಂಡನೆ ಮಾಡಿದ್ರಿ ಕವಿತಾ ಮೇಡಮ್.